ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮನ್ನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ವಿಶ್ವಗುರು ಬಸವಣ್ಣನವರನ್ನು ಹಾಗೂ ಬಸವಾದಿ ಶರಣರನ್ನು ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ, ಶರಣು ಪೂಜ್ಯ ಶಿವಕುಮಾರರೇ, ತುಮಕೂರಿನ ಸಿದ್ಧಗಂಗೆಯ ಸಿದ್ಧಿ ಪುರುಷರೇ, ಜ್ಞಾನದ ಚಿಲುಮೆಯಾದಿರಿ ಲಕ್ಷಾಂತರ ಸದ್ಭಕ್ತರಿಗೆ, ಭಕ್ತಿ ಸಾಗರವೇ ನಿಮ್ಮತ್ತ ಮುಖ ಮಾಡಿತು ಸಿದ್ಧಗಂಗೆಗೆ, ನಿಮ್ಮ ಪ್ರೀತಿಗೆ ನಿಮ್ಮ ಭಕ್ತಿಗೆ ಕೋಟಿ ಶರಣು. ದೇವಲೋಕದಂತೆ ಕಂಗೊಳಿಸುತ್ತಿರುವಂತಹ ಪವಿತ್ರ ಕ್ಷೇತ್ರವಾದ ಸಿದ್ಧಗಂಗೆಯಲ್ಲಿ ನಡೆದಾಡಿದ ದೇವರು ಎಂದು ಪ್ರಸಿದ್ಧರಾದ ಪದ್ಮಭೂಷಣ, ಕರ್ನಾಟಕ ರತ್ನ, ಬಸವಶ್ರೀ ಪ್ರಶಸ್ತಿ ಪುರಸ್ಕೃತರು, ತ್ರಿವಿಧ ದಾಸೋಹಿಗಳು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರನ್ನು ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ, ಶ್ರೀ ಸಿದ್ಧಗಂಗಾ ಕ್ಷೇತ್ರ ತುಮಕೂರು ಸಹಯೋಗದೊಂದಿಗೆ ಕಾಯಕಯೋಗಿ ಫೌಂಡೇಶನ್ ರಿಜಿಸ್ಟರ್ಡ್ ಮಂಡ್ಯ ಮತ್ತು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ನೂರ ಹದಿನೇಳನೇ ಜನ್ಮ ದಿನೋತ್ಸವ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮವನ್ನು ನಾವು ಇಲ್ಲಿ ನೆರವೇರಿಸುತ್ತಿದ್ದೇವೆ. ಇಲ್ಲಿನ ಪೂಜ್ಯ ಗುರುಗಳಾದ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶಿವಕುಮಾರ ಶಿವಯೋಗಿಗಳವರ ಬಗ್ಗೆ ಭಕ್ತಿ ಭಾವದಿಂದ ರಚಿಸಿರುವಂತಹ ಕವಿತೆಗಳ ಸಂಕಲನದ ಕೃತಿ ಕೋಟಿಗೊಬ್ಬ ಶರಣ ಕೃತಿ ಈಗಾಗಲೇ ಬಿಡುಗಡೆಯಾಗಿದೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಕವಿಗಳು ಹಾಗೂ ಕವಯಿತ್ರಿರವರು ಕವಿತಾ ವಾಚನ ಮಾಡಲು ಬಂದಿದ್ದಾರೆ. ಈ ಸುಂದರ ಪುಣ್ಯ ಕ್ಷೇತ್ರ ಇಂದು ಕವಿ ಹಾಗೂ ಕವಯತ್ರಿಯರಿಗೆ ವೇದಿಕೆಯಾಗಿದ್ದು, ಈ ದಿವ್ಯ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಪೂಜ್ಯ ಗುರುಗಳಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ, ಕಿರಿಯ ಶ್ರೀಗಳಾದ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ ಶರಣು ಸಲ್ಲಿಸಿ, ಹಾಗೂ ಇಂದು ಶ್ರೀ ಸಿದ್ಧಗಂಗಾ ಕ್ಷೇತ್ರದಲ್ಲಿರುವ ಎಲ್ಲ ಅರಗುರು ಚರಮೂರ್ತಿಗಳಿಗೆ ಭಕ್ತಿಪೂರ್ವಕ ನಮನವನ್ನ ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ, ಕವಿಗಳಿಗೆ, ಕವಿಯತ್ರಿಯರವರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಗಣ್ಯರಿಗೆ ಹಾಗೂ ಎಲ್ಲ ಸದ್ಭಕ್ತರಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು. ವಚನ ಗಾಯನವನ್ನ ಮಾಡಲಿದ್ದಾರೆ ನಮ್ಮ ಸಿದ್ಧಗಂಗಾ ಮಠದ ತಂಡದವರು.
ಸಿದ್ಧಗಂಗೆಯ ಶಿವಕುಮಾರರ, ಸಿದ್ಧಗಂಗೆಯ ಶಿವಕುಮಾರರ.
ಅಭಿನವ ಬಸವಣ್ಣನಾಗಿ ಬಸವಣ್ಣನ ಪಥದಲ್ಲಿ, ಅಭಿನವ ಬಸವಣ್ಣನಾಗಿ ಬಸವಣ್ಣನ ಪಥದಲ್ಲಿ ಹಗಲು ಇರುಳು ಶ್ರಮಿಸುತ್ತಲಿರುವ ಶಿವಕುಮಾರನಾಗಿ ಶಿವಕುಮಾರ ಯೋಗಿ.
ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ, ಶಿವಕುಮಾರ ಯೋಗಿ.
ಕೋಟಿಗೊಬ್ಬ ಶರಣ
ಪರಶಿವನ ಮರಣ
ಸಿದ್ಧಗಂಗೆಯ ಶಿವಕುಮಾರರ,
ಮಾಡೋನಿ ಸ್ಮರಣ,
ಸಿದ್ಧಗಂಗೆಯ ಶಿವಕುಮಾರರ.
ಮಾಡೋನಿ ಸ್ಮರಣ.
ಕಾಯಕದಿ ಸಿದ್ಧರಾಮ, ಭಕ್ತಿಯಲ್ಲಿ ಬಸವೇಶ, ಕಾಯಕದಿ ಸಿದ್ಧರಾಮ, ಭಕ್ತಿಯಲ್ಲಿ ಬಸವೇಶ, ಉದ್ದಾನ ಗುರುವಿನ ಕಾರುಣ್ಯ ಮೂರುತಿ ಸಿದ್ಧಗಂಗ ಗುರುವೇ, ಶಿವಕುಮಾರ ಪ್ರಭುವೇ.
ಶಿವಕುಮಾರ ಪ್ರಭುವೇ, ಶಿವಕುಮಾರ ಪ್ರಭುವೇ, ಶಿವಕುಮಾರ ಪ್ರಭುವೇ, ಶಿವಕುಮಾರ ಪ್ರಭುವೇ.
ಕೋಟಿಗೊಬ್ಬ ಶರಣ
ಪರಶಿವನ ಮರಣ
ಸಿದ್ಧಗಂಗೆಯ ಶಿವಕುಮಾರರ,
ಮಾಡೋನಿ ಸ್ಮರಣ,
ಸಿದ್ಧಗಂಗೆಯ ಶಿವಕುಮಾರರ.
ಮಾಡೋನಿ ಸ್ಮರಣ, ಮಾಡೋನಿ ಸ್ಮರಣ,
ಮಾಡೋನಿ ಸ್ಮರಣ.
ಸುಶ್ರಾವ್ಯವಾಗಿ ಪ್ರಾರ್ಥನೆಯನ್ನ ಪ್ರಾರ್ಥನೆಯನ್ನ ಮಾಡಿದಂತಹ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.
ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೇ ಹೋದೆಯ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೇ ಹೋದೆಯ. ಶರಣು ಶರಣು ಸಿದ್ಧಿ ಪುರುಷಗೆ, ಶರಣು ಶರಣು ಸಿದ್ಧಿ ಪುರುಷಗೆ, ಶರಣು ಶರಣು ಸಿದ್ಧಗಂಗೆ ಶರಣು ಶರಣು ಸಿದ್ಧಗಂಗೆಗೆ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ಶರಣ ಪರಂಪರೆಯ ಪರುಷವ ಹಿಡಿದೆ ಮರ್ತ್ಯಲೋಕಕ್ಕೆ ಅವತರಿಸಿ ಬಂದೆ. ಶರಣ ಪರಂಪರೆಯ ಪರುಷವ ಹಿಡಿದೆ ಮರ್ತ್ಯಲೋಕಕ್ಕೆ ಅವತರಿಸಿ ಬಂದೆ. ತ್ರಿವಿಧದ ಲೋಹದ ದೀಕ್ಷೆಯ ತೊಟ್ಟೆ, ತ್ರಿವಿಧದ ಲೋಹದ ದೀಕ್ಷೆಯ ತೊಟ್ಟೆ, ಬಸವ ತತ್ವಕ್ಕೆ ದೀವಿಗೆಯಾದೆ, ಬಸವ ತತ್ವಕ್ಕೆ ದೀವಿಗೆಯಾದೆ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ಅಗಣಿತ ಮಕ್ಕಳಿಗೆ ಆಸರೆಯಾದೆ, ಕೈ ತುತ್ತು ಉಣಿಸಿ ಹೆತ್ತವನಾದೆ. ಅಗಣಿತ ಮಕ್ಕಳಿಗೆ ಆಸರೆಯಾದೆ, ಕೈ ತುತ್ತು ಉಣಿಸಿ ಹೆತ್ತವನಾದೆ. ಉಡಿಯ ಹಿಡಿದವರ ಉಡಿಯ ತುಂಬಿದೆ, ಉಡಿಯ ಹಿಡಿದವರ ಉಡಿಯ ತುಂಬಿದೆ, ಜ್ಞಾನದಾನದಿ ಜ್ಞಾನಯೋಗಿಯಾದೆ, ಜ್ಞಾನದಾನದಿ ಜ್ಞಾನಯೋಗಿಯಾದೆ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ.
ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ಜಾತಿ ಮತಗಳ ಬೇಲಿಯ ಕಡಿದೆ, ಸಬಾಳ್ವೆಯ ಬದುಕನು ಕಟ್ಟಿದೆ. ಜಾತಿ ಮತಗಳ ಬೇಲಿಯ ಕಡಿದೆ, ಸಬಾಳ್ವೆಯ ಬದುಕನು ಕಟ್ಟಿದೆ. ಕಾಯಕ ಯೋಗಿಯೇ ಕರುಣಾಮಯಿಯೇ, ಕಾಯಕ ಯೋಗಿಯೇ ಕರುಣಾಮಯಿಯೇ, ಕೋಟಿ ಕೋಟಿ ಭಕ್ತರ ಬಂಧುವೆ, ಕೋಟಿ ಕೋಟಿ ಭಕ್ತರ ಬಂಧುವೆ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ಅಂಗವೇ ಲಿಂಗವಾಗಿ, ಲಿಂಗವೇ ನಡೆಯಾಗಿ, ಜಂಗಮ ಶಿರವಾಗಿ, ಲಿಂಗ ಸಾನ್ನಿಧ್ಯವಾಗಿ. ಅಂಗವೇ ಲಿಂಗವಾಗಿ, ಲಿಂಗವೇ ನಡೆಯಾಗಿ, ಜಂಗಮ ಶಿರವಾಗಿ, ಲಿಂಗ ಸಾನ್ನಿಧ್ಯವಾಗಿ. ಸಿದ್ಧಗಂಗೆಯ ಸಿದ್ಧಿ ಪುರುಷನೇ, ಸಿದ್ಧಗಂಗೆಯ ಸಿದ್ಧಿ ಪುರುಷನೇ, ಕಲಿಯುಗದ ಜನಕ್ಕೆ ಕಲ್ಪವೃಕ್ಷವಾದೆ, ಕಲಿಯುಗದ ಜನಕ್ಕೆ ಕಲ್ಪವೃಕ್ಷವಾದೆ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೆ ಓದೆಯ. ಉಸಿರು ನಿಂತರು ಹಸಿವನು ತಣಿಸಿದೆ, ಅನ್ನದ ಮಹಿಮೆಯ ಲೋಕಕ್ಕೆ ಸಾರಿದೆ. ಉಸಿರು ನಿಂತರು ಹಸಿವನು ತಣಿಸಿದೆ, ಅನ್ನದ ಮಹಿಮೆಯ ಲೋಕಕ್ಕೆ ಸಾರಿದೆ. ಈ ನಾಡ ಭಾಗ್ಯವೋ ಕರುನಾಡ ಪುಣ್ಯವೋ, ಈ ನಾಡ ಭಾಗ್ಯವೋ ಕರುನಾಡ ಪುಣ್ಯವೋ, ಧರೆಗವತರಿಸಿದ ದೇವನು ನೀನೇ, ಧರೆಗವತರಿಸಿದ ದೇವನು ನೀನೇ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೇ ಹೋದೆಯ. ನಡೆದಾಡುವ ದೇವ ನಡಿಗೆಯ ನಿಲ್ಲಿಸಿ ಶಿವಲೋಕಕ್ಕೆ ನೀ ನಡೆದೇ ಹೋದೆಯ. ಶರಣು ಶರಣು ಸಿದ್ಧಿ ಪುರುಷಗೆ, ಶರಣು ಶರಣು ಸಿದ್ಧಿ ಪುರುಷಗೆ, ಶರಣು ಶರಣು ಸಿದ್ಧಗಂಗೆಗೆ, ಶರಣು ಶರಣು ಸಿದ್ಧಗಂಗೆಗೆ, ಶರಣು ಶರಣು ಸಿದ್ಧಗಂಗೆಗೆ.
ಶ್ರೀ ಸಿದ್ಧಗಂಗಾ ಮಠದ ಭಕ್ತಿಯ ಕಂಪನ್ನು ಪಸರಿಸುವಂತೆ ಸುಶ್ರಾವ್ಯವಾಗಿ ಪ್ರಾರ್ಥನೆ ಮಾಡಿದಂತಹ ವಿದ್ವಾನ್ L Shivakumar S K S ಸುಗಮ ಸಂಗೀತ ತಂಡ, ಶ್ರೀ ಸಿದ್ಧಗಂಗಾ ಕ್ಷೇತ್ರ ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು.